ಒಂದು ಕುರಿ ಈ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀವಿ. ಈಗ ರೌಂದಿ ನಮ್ದು ಈ ಟೈಪ್ ಕಂಪ್ಲೀಟ್ ಎಲ್ಲ ಕಳತ ಗೊಬ್ಬರ ಆಗೈತಿ ಇದು. ಈ ಸದ್ಯಾಗ ನಮ್ಮ ಭೂಮ್ಯಾಗ ನಾವು ಒಂದು ನಡಿಬೇಕಾದ್ರೆ ಜಸ್ಟ್ ಲೈಕ್ ಒಂದು ಗಾದಿ ಮೇಲೆ ನಡ್ದಂಗೆ. ಎಲ್ಲ ಕಬ್ಬು ಹೋದ ನಂತರ ರೌಂದಿ ನಿರ್ವಹಣೆ ಬಗ್ಗೆ ಈಗ tractor ಮುಖಾಂತರ ರೌಂದಿ ಪುಡಿ ಮಾಡುವುದು ಹಾಗೂ ಕೋಲಿ ಕಟ್ ಮಾಡುವುದು ಮಾಡ್ತಾ ಇದ್ದೀವಿ.
ಬಡ್ಡಿ ಮಟ ಮಾಡಿ ನೀರು ಹಾಕ್ತ ಹಾಕ್ತದೆ. ನನ್ನ ಕಲ್ಲು ಕಲ್ಲು ಇಲ್ಲ. ಒಂದು ಸಿಮಿಟ್ ಬಟ್ಟ ತಿಂಗಳ ನೀರನ್ನು ಬಾರ್ದೈತಿ. ಆರುದಿಲ್ಲ ಸುಮ್ಕ ಆರೋಗ್ಯ ಮಟ್ಟ.
ರೈತ ಬಂದವರಿಗೆ ಕುಳಿ ಕಬ್ಬದಲ್ಲಿ ದಯಮಾಡಿ ಯಾರು ರೌಂದಿ ಸುಡಬೇಡಿ. ರೌಂದಿ ಅಂದರೆ ನಮಗೂ ಇದು ವರದಾನ. ರೈತ ಕಬ್ಬಿನ ಬೆಳೆಗಾರರಿಗೆ ಕಬ್ಬಿನ ರೌಂದಿ ವರದಾನ. ಈಗ ನಮ್ಮ ಹೊಲದಲ್ಲಿ ಕುಳೆ ಕಬ್ಬು ಹೋದ ನಂತರ ರೌಂದಿ ಎಲ್ಲ ಪುಡಿ ಪುಡಿ ಮಾಡ್ಕೊಂಡೀವಿ. tractor ದಿಂದ ಪುಡಿ ಮಾಡಿ ಈಗ ಸಾಲದಲ್ಲಿ ಬೋದ ಮೇಲಿದ್ದ ಎಲ್ಲ ರೌಂದಿಯನ್ನು ಈ ಥರ ಸಾಲಿನಲ್ಲಿ ತುಂಬಿಕೊಂಡಿದ್ದೀವಿ. ಈ ಥರ ಎಲ್ಲ ಸಾಲಿನಲ್ಲಿ ತುಂಬಿಕೊಂಡು ಇದ್ರ ಮೇಲೆ ಒಂದು ಒಂದು ಮೂರು ಚೀಲ ಸಿಂಗಲ್ ಸೂಪರ್ ಫಾಸ್ಫೇಟು, ಅರ್ಧ ಚೀಲ ಯೂರಿಯಾ ಹಾಗೂ ಅದರ ಮೇಲೆ ಈಗ ನಾವು ಕಂಪೋಸ್ಟ್ ಗೊಬ್ಬರನ ಕಡಿದ್ರೆ ಅದು ಚೆನ್ನಾಗಿ ಕಳೆತು ಗೊಬ್ಬರವಾಗ್ತದೆ. ಮತ್ತು ನಮ್ಮ ಹೊಲ ಹೊಲವನ್ನೇ ತಿಪ್ಪಿಯಾಗಿ ಪರಿವರ್ತನೆ ಮಾಡಲು ಇದೊಂದು ಸರಳ ವಿಧಾನ. ಈ ಥರ ಕಂಪೋಸ್ಟ್ ಕಡಿಯೋದ್ರಿಂದ ಸಂಪೂರ್ಣ ಗೊಬ್ಬರ ರೌದಿ ಎಲ್ಲ ಕೊಳೆತು ಗೊಬ್ಬರವಾಗ್ತದೆ. ಈ ಈ ಥರ ಮಾಡೋ ಮಾಡೋದ್ರಿಂದ ಹೊಲದಲ್ಲಿ ಎರೆಹುಳ, ನಮ್ಮ ಬ್ಯಾಕ್ಟೀರಿಯಾಗಳು, ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತತಿ. ಇದು ಕುಳೆ ಕಬ್ಬದಲ್ಲಿ ನೀರಾಶಿ ಹಸಿಯಲ್ಲಿ Drenching ಮಾಡ್ತಾ ಇರೋದು.
ಇದು ಕುಳೆ ಕಬ್ಬಿನಲ್ಲಿ ಗೊಬ್ಬರ ಹಾಕ ಹಾಕ್ತಾ ಇದ್ದೀವಿ. ಈಗ ಮಷಿನ್ದಿಂದ ಈ ಥರ ಒಂದು ಫೂಟಿಗೆ ಒಂದೊಂದು ಫೂಟು, ಸವಾ ಫೂಟಿಗೆ ಒಂದೊಂದು ಹೋಲ್ ಮಾಡ್ ಮಾಡ್ತಾ ಇದ್ದೀವಿ. ಮಾಡಿ ನಂತರ ಅದರಲ್ಲಿ ಗೊಬ್ಬ ಗೊಬ್ಬರ ಹಾಕಿ ಕಾಲೆಲ್ಲ ಮುಚ್ತಾ ಇದ್ದೀವಿ. ಇದರಲ್ಲಿ ಡಿ ಎ ಪಿ ಎರಡು ಚೀಲ, ಪೊಟ್ಯಾಶ್ ಒಂದು, ಯೂರಿಯಾ ಎರಡು ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಕಿಟ್ ಕೊಂಬಿ ಕಿಟ್ ಒಂದು, ಹತ್ತು ಕಿಲೋ ಸಲ್ಫರು. ಇಷ್ಟು ಒಂದು ಎಕರೆಗೆ ಈ ಪ್ರಮಾಣದಲ್ಲಿ ಗೊಬ್ಬರ ಈ ಥರ ಹಾಕಿ ಮುಚ್ತಾ ಇದ್ದೀವಿ ಅದನ್ನು. ಒಂದು ಕುರಿ ಈ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀವಿ. ಇದು ನಮ್ದು ಇದು ಕುಳೆ ಕಬ್ಬು. ಇದು ಕುಳೆ ಕಬ್ಬು ಡಿಸೆಂಬರ್ ಫಸ್ಟ್ ಫಸ್ಟ್ ಇದಾಗೆಲ್ಲ ಕಬ್ಬು ಕಡಿಯೋದೆಲ್ಲ ಕಂಪ್ಲೀಟ್ ಮುಗಿದು ಡಿಸೆಂಬರ್ ಎರಡನೇ ವಾರದಾಗ ಇದು ರೌಂದಿ ಎಲ್ಲ ಪುಡಿ ಮಾಡಿ ಸಾಲಾಗ ಹಾಕಿ ಆಮೇಲೆ ಕೂಲಿ ಎಲ್ಲ ಸರಿಯಾಗಿ ಕಟಿಂಗ್ ಮಾಡ್ಕೊಂಡು ಕಟಿಂಗ್ ಮಾಡ್ಕೊಂಡು ಈ ರೌಂದಿ ಮೇಲೆ ಸಿಂಗಲ್ ಸೂಪರ್ ಫಾಸ್ಫೇಟು ಹಾಗೂ ಫ್ಯಾಕ್ಟ್ರಿ ಕಂಪೋಸ್ಟ್ ಗೊಬ್ಬರ ಕಡ್ದಿದ್ವಿ. ಇದು ಕಡ್ದು ಒಂದು ಎರಡು ನೀ ಎರಡು ಮೂರು ನೀರು ನಾವು ಚೆನ್ನಾಗಿ ರೌಂದಿಯಲ್ಲಿ ಹಾಯಿ ನೀರು ಹಾಸಿದ್ವಿ. ಈಗ ಕಬ್ಬು ಈಗ ಎರಡೂವರೆ ತಿಂಗಳು. ಈಗ ರೌಂದಿ ನಮ್ದು ಈ ಟೈಪ್ ಕಂಪ್ಲೀಟ್ ಎಲ್ಲ ಕಳತ ಗೊಬ್ಬರ ಆಗೈತಿ. ಇದು ಇದು ಸ್ವಲ್ಪ ತೆಗೆದು ಅಲ್ಲೇ ಕೆದ್ರಿ ಇಲ್ಲಿ ಸರಿ ತುಂಬ. ಇದೇನೈತಿ ನಾವು ಒಟ್ಟೆ ನಾವು ಬೇರೆ ಹರಿದಿಲ್ಲ, ಬೇರೆ ಹರಿದಿಲ್ಲ, ಗಳೆ ಹಾಕಿಲ್ಲ, ಏನೂ ಮಾಡಿಲ್ಲ. ಈಗ ನಾವು ಇದಕ್ಕೆ ಏನು ಹೆಂಗೆ ನಾವು ಇದಕ್ಕೆ ಸ್ಟಾರ್ಟಿಂಗ್ ಗೊಬ್ಬರ ಕಟ್ಟೇವು ಕೊಟ್ಟೇವು ಅಂದ್ರೆ ಇಲ್ಲಿ ಒಂದೇನು ಕುಣಿ ಕಾಣ್ತದಲ್ಲ, ಇಲ್ಲಿ ಕುಣಿಯಾಗ ನಾವು ಇದೆಲ್ಲ ನೋಡಿರಿ, ಇಲ್ಲಿ ನಾವು ಕುಣಿಯಾಗ ಒಂದೊಂದು ಕುಣಿ ಮಾಡಿ ಗೊಬ್ಬರ ಹಾಕಿದ್ವಿ ಹಿಂಗೆ.
ಅಲ್ಲಿ ಹಂಗೊಂದು ಫೂಟು ಸವಾ ಫೂಟಿಗೊಂದು ನಾವು ಫಸ್ಟ್ ಹೋಲ್ ಮಾಡಿ ಮಷೀನಿಂದ ಹೋಲ್ ಮಾಡಿ ಗೊಬ್ಬರ ಹಾಕಿದ್ವಿ. ಗೊಬ್ಬರ ಹಾಕಿದ ನಂತರ ಆಮೇಲೆ ನಾವು ಅದೊಂದು ಡ್ರಂಚಿಂಗ್, ಬ್ಲ್ಯಾಕ್ ಬಾಕ್ಸ್ ಡ್ರಂಚಿಂಗು ಹಾಗೂ ಒಂದು ಎರಡು ಸಲ ಸ್ಪ್ರೇ ಆಗೈತಿ. ಈಗೇನು ಬೇರೆ ಯಾಕೆ ಕ ನಾವು ಕೋಲಿ ಕಬ್ಬು ಎದಕ್ಕೆ ಬೇರು ಹರಿಬೇಕು ಕಾರಣ ಆ ಒಂದು ಮಾನ್ಯನವ್ರು ಹೇಳಿದ ಒಂದು ಪ್ರಕಾರ ಒಟ್ಟು ಬೇರು ಹರಿಬಾರ್ದು, ಇದು ಮಾಡಬಾರ್ದು. ಈಗ ನೋಡ್ರಿ, ನಮ್ಗೆ ಈಗ ಹೊಸ ಬೇರು ಬಿಡೋಕ್ಕಿಂತ ಈಗ ಆಲ್ ಆಲ್ರೆಡಿ ಎಲ್ಲ ಹೊಸ ಬೇರು ಬಂದವು ಇವ ಹಿಂಗೆ. ಹ್ಞೂ ಇಲ್ಲಿ ನೋಡ್ರಿಲ್ಲ, ಇದು ಈಗ ಈ ಚೆನ್ನಾಗಿ ಬಿಳಿ ಬೇರೆಲ್ಲ ಬಂದವು ಇವು. ಈಗ ನೋಡ್ರಿ, ಇವೆಲ್ಲ ಇವೆಲ್ಲ ಬಿಳಿ ಬೇರೆ ಫುಲ್ ಈ ರೌಂದಿ ತಿಪ್ಪಿ ಒಂದು ತಿಪ್ಪಿ ಹಿಡ್ಯಾಗ ಹೆಂಗೆ ಇದು ಇರ್ತೈತಲ್ಲ, ಇಲ್ಲಿ ನೋಡ್ರಿ ಬೇರುಗಳು. ಈ ಟೈಪ್ ಪೂರಾ ಭೂಮ್ಯಾಗ ಎಲ್ಲ ಕಡೆ ಬೇರು ಬಂದವ. ಮತ್ತು ಈಗ ಏನಾಗೈತಿ, ನಮ್ಮ ಭೂಮ್ಯಾಗ ಪೂರಾ ಒಂದು ತಿಪ್ಪಿ ಅಡಿ ಗೊಬ್ಬರ ಆದಂಗೆ ಆಗೈತಿ. ಈಗೆಲ್ಲರೂ ಹೇಳ್ತ ಎಷ್ಟೋ ಮಂದಿ ನಮ್ಮ ರೈತರು ವಾದಾಕ್ದವರು, ಇಲ್ರಿ ನಾವು ಬೇರು ಹರಿಬೇಕು, ಬೇರು ಹರಿದು ಹೊಸ ಬೇರು ಬಿಡ್ಬೇಕು. ಹೊಸ ನ್ಯಾಚುರಲ್ ಆಗಿ ಯಾವುದೋ ಒಂದು ಗಿಡ ಇರಲಿ, ಕಬ್ಬಿರಲಿ, ಅದು ತನಗೆ ಬೇರೆ ತಾನು ತಾನೇ ಬಿಟ್ಕೋತಿರ್ತೈತಿ, ತನ್ನ ತಾನು ಬ ಹಳಿ ಬೇರು ಸಾಯ್ತಿರ್ತಾವೆ, ಹೊಸ ಬೇರು ಹುಟ್ತಿರ್ತಾವೆ. ಈಗ ನೋಡ್ರಲ್ಲ, ಈಗ ನಾವು ಎಷ್ಟು ಚೆನ್ನಾಗಿ ಫುಲ್ ಹೊಲದ ತುಂಬೆಲ್ಲ ಬೇರು ಹೆಣದೈತಿ ಈಗ. ಅದು ಅದು ಬೇರೆ ಬಿಳಿ ಬೇರೆಲ್ಲ ಸಾಕಷ್ಟು ಬಂದವು. ಆಮೇಲೆ ಅದಕ್ಕೆ ಆಹಾರ ಉತ್ಪಾದನೆ ಆಗಕ್ಕೆ ಅನುಕೂಲ ಆಗತೈತಿ, ನೀರು ಸಪ್ಲೈ ಆಗಕ್ಕೆ ಅನುಕೂಲ ಆಗತೈತಿ. ಈಗ ನಿಮ್ಗೆ ನೋಡ್ರಿ, ಈಗ ಎರಡೂವರೆ ತಿಂಗ್ಳು ಕಬ್ಬಿದು, ಇದು ಎರಡೂವರೆ ತಿಂಗ್ಳು ಕಬ್ಬಿದು. ಈ ಟೈಪ್ ಎಲ್ಲ ಫುಲ್ ಹಚ್ಚ ಹಸೂರಾಗಿ ನಮ್ದು ಇದದ. ಅದಕ್ಕೆ ಈಗೇನೈತಿ, ನಾವು ನಂದು ಒಂದು ವಾದ ಅಂದ್ರೆ ದಯಮಾಡಿ ನಮ್ಗೆ ನಾವಂತೂ ಬೇರು ಹರಿದಿಲ್ಲ ಇಷ್ಟು ವರ್ಷ ಆಯ್ತು. ಅದು ಮೂರು ತಿಂಗಳ ನಂತರ ನಾವು ಬೇರು ಹರಿತಿದ್ವಿ. ಮೂರು ತಿಂಗಳ ನಂತರ ಇದನ್ನೆಲ್ಲ ಮಣ್ಣು ಮಿಕ್ಸ್ ಮಾಡಿ ಮೂರು ಮೂರುವರೆ ತಿಂಗಳ ನಂತರ ಬೋದ್ ಮಾಡ್ತಿದ್ವಿ. ಅದು ಇದು ಇದೊಂದು ಸಲ ನಾವು ಟ್ರಯಲ್ ಮಾಡೋರಿದೀವಿ. ಒಟ್ಟು ನಾವು ಏನೋ ಇದ್ರೊಳಗೆ ಪವರ್ ಟೇಲರ್ ಹಾಕೋದಾಗಲಿ, ಬೇರು ಹರಿಯೋದಾಗಲಿ ಏನೂ ಮಾಡಲ್ದ ಈಗ ಒಟ್ಟು ಆ್ಯಸ್ it is ಹಿಂಗೆ ಐತಿ. ನೀರು ಕೊಟ್ಕೋತು ಇದು ಡ್ರಿಪ್ನ ಐತಿ. ಡ್ರಿಪ್ನಾಗ ಕೆಲವೊಂದು ಯೂರಿಯಾ, ಆಮೇಲೆ ಪೊಟ್ಯಾಶು ಮತ್ತು ಚಿಲ್ಟೆಡ್ ಮೈಕ್ರೋನ್ಯೂಟ್ರೆಂಟ್ ಇವೆಲ್ಲ ನೀರಾಗ ಕರ್ತೈತಿ. ಅವು step by step step by step ಕೊಡ್ಕೋತ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀವಿ. ಅದು ನೋಡೋಣ ಈಗ ಹೆಂಗೆ ಹೆಂಗೆ ಕೊಡೋದಾಗ್ತೈತಿ ಏನು. ಇಲ್ಲಿ ಮಟ್ಟ ನಾವು ಒಂದು ಎಲ್ಲ ಫರ್ಟಿಲೈಸರ್ ಎಲ್ಲ ಭೂಮ್ಯಾಗ ಮುಚ್ಚಿ ಕಂಪ್ಲೀಟ್ ಮಾಡೈತಿ. ಈಗ ಈ ಸದ್ಯಾಗ ನಮ್ಮ ಭೂಮ್ಯಾಗ ನಾವು ಒಂದು ನಡಿಬೇಕಾದ್ರೆ ಜಸ್ಟ್ ಲೈಕ್ ಒಂದು ಗಾದಿ ಮೇಲೆ ನಡ್ದಂಗೆ. ಇಲ್ಲಿ ಬೇಕಾದ್ರೆ ನೋಡ್ರಿ, ಇದು ಪೂರಾ ಒಟ್ಟು ನಮ್ಮ ಕಾಲಿಗೆ ಸದ್ಯ ನೋಡ್ರಿ ಎಷ್ಟು ಕಾಲು ಇದು.
ಅಂದರೆ ಈ ಟೈಪ್ ನಮ್ಮ ಭೂಮಿ ಭೂಮಿ ನಮ್ಮದೆಲ್ಲ ವೇಸ್ಟ್ ಮಟೀರಿಯಲ್ ಇದನ್ನೆಲ್ಲ ಹಿಂಗೆ ಹಾಕಿ ಇದಾತಂದ್ರೆ ಒಳಗೆ ಮಾಯ್ಶ್ಚರು ಕಾಯ್ಕೋತದ, ರೌಂದಿ ರೌಂದಿ ಕೊಳಿತದ, ಆಮೇಲೆ ಭೂಮಿ ಫಲವತ್ತತೆ ಹೆಚ್ಚಾಗ್ತದೆ. ಅದಕ್ಕೆ ದಯಮಾಡಿ ರೈತರು ಬಾಂಧವರು ಒಂದು ವಿನಂತಿಯಪ್ಪ ಅಂತಂದ್ರೆ ರೌಂದಿ ಸುಡಬೇಡ್ರಿ, ಅದನ್ನ ಅಲ್ಲೇ ಕಾಂಪೋಸ್ಟ್ ಮಾಡ್ಕೋರಿ, ಅಲ್ಲೇ ಒಂದು ಗೊಬ್ಬರ ಮಾಡ್ಕೋರಿ. ಗೊಬ್ಬರ ಮಾಡ್ಕೊಂಡು ಒಂದು ಭೂಮಿ ಒಂದು ಇಡೀ ಹೊಲ ಎಲ್ಲ ಒಂದು ತಿಪ್ಪೇಡಿ, ಹೆಂಗೆ ಹೊಲದ ತಿಪ್ಪೇಡಿ ದಂಡಿಗೆ ಅದು ಕಬ್ಬು ಚಲೋ ಬೆಳೆದಿರ್ತಾವೆ ಒಂದೊಂದು ಗಡ್ಡಿ ಎರಡು ಗಡ್ಡಿ, ಹಂಗೆ ಇಡೀ ಹೊಲನ ನಾವು ತಿಪ್ಪೇಡಿ ಮಾಡ್ಕೊಂಡ್ರೆ ಯಾವ ಟೈಪ್ ಆಗ್ತೈತಿ. ಒಂದು ತಿಪ್ಪೇಡಿಗೆ ಒಂದು ಏನು ಹೊಲದ ಒಂದು ತಿಪ್ಪೇಡಿಯಾಗ ಏನು ಒಂದು ವಾಸ ಬರ್ತೈತಿ, ಅದಕ್ಕಿಂತ ಇದು ಚಂದ ಅಂತ ಒಂದು ನಮಗೆ ಕಳತು ಗೊಬ್ಬರ ಆಗೋದು ವಾಸ ಬರತೈತಿ. ಅದಕ್ಕೆ ದಯಮಾಡಿ ರೈತ ಬಾಂಧವ್ರಿ ಅದನ್ನ ಇದನ್ನ ರೌಂದಿ ನಮಗೊಂದು ಭಾಳ ಇಂಪಾರ್ಟೆಂಟ. ರೌಂದಿ ನಮ್ಮ ಸುಟ್ಟು ಭೂಮಿ ಫಲವತ್ತತೆ ಹಾಳು ಮಾಡ್ಕೊ ಮೊದ್ಲು ರೌಂದಿನ ನಮ್ಗೆ ಒಂದು ವರದಾನ ಅದ. ನಮ್ಮ ಭೂಮಿಗೆ ನಮ್ಮ ಇದಕ್ಕೆ ನಮ್ಮ ಕಬ್ಬಿನ ಬೆಳೆಗಾರರಿಗೆ ಒಂದು ದೇವ್ರು ಕೊಟ್ಟ ವರದಾನ. ಅದಕ್ಕೇನೈತಿ ಅದನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ನಮ್ಮ ಭೂಮಿ ಫಲವತ್ತತೆ ಹೆಚ್ಚು ಮಾಡ್ಕೊ ಮಾಡ್ಕೊಳ. ಅದು ದಯಮಾಡಿ ಯಾರೂ ರೌಂದಿ ಸುಡಾಕೆ ಹೋಗ್ಬೇಡ್ರಿ. ಇನ್ನೇನಾದ್ರೆ ಇನ್ನೊಂದು ಸ್ವಲ್ಪ ಇದಾದ ಕೂಡಲೇ ಇನ್ನೊಂದು ತಿಂಗ್ಳು ಹೋದ ಕೂಡಲೇ ಆಮೇಲೆ ನಾವೇನು ಮಾಡ್ತೀವಿ, ಈ ಕಬ್ಬಿನಲ್ಲಿ ಸಂಖ್ಯಾಶಾಸ್ತ್ರ ಇನ್ನೂ ಇದಕ್ಕೆ ಹುಟ್ಟಿದ ಇವೇನು ಮೇನ್ ಬಂದಿರ್ತಾವಲ್ಲ ಇವಾಗ ಎಷ್ಟು ಇದು ಬಿಟ್ಕೊಂಡು ಆಮೇಲೆ ಈ ಒಂದು ಗಡ್ಡೆಯಲ್ಲಿ ಈಗ ಸದ್ಯ ಹದಿನಾರು ಹದಿನೇಳು ಹದಿನಾಲ್ಕು ಮಟ್ಟ ಮರಿ ಅದಾವೆ ಇವು. ಇದ್ರಾಗ ನೋಡ್ರಿ ಇವ ಇದು ಇದು ಉಳಿ ತಡಿತದ, ಇದು ತಡಿತೈತಿ, ಅದು ಇವೆಲ್ಲ ತಡೆಯಂಗಿಲ್ಲ, ಇವೆಲ್ಲ ತಡೆಯಂಗಿಲ್ಲ, ಮುಂದೆ ಸಾಯ್ತಾವೆ. ಅದಕ್ಕೇನೈತಿ ಇನ್ನೊಂದು ಸ್ವಲ್ಪ ಇದು ಗಣಿಕೆ ಕಟ್ಟಿ ಇನ್ನೊಂದು ತಿಂಗಳ ನಂತರ ಇಂಥವೆಲ್ಲ ಒಂದು ಸಾಯು ಮರಿಗಳೆಲ್ಲ ತೆಗೆದು ಇವನ್ನೆಲ್ಲ ತೆಗೆದು ಸಂಖ್ಯಾಶಾಸ್ತ್ರ ಪ್ರಕಾರ ಒಂದು ಗಡ್ಡಿಗೆ ಎಂಟು ಒಂಬತ್ತು ಎಂಟು ಒಂಬತ್ತು ಕಾಯಿ ಉಳ್ಕಿದ್ದು ಎಕ್ಸ್ಟ್ರಾ ಇಂಥವೇನೊಂದು ಚಲೋ ಚಲೋ ಬಂದಿರ್ತಾವೆ. ಇವು ಬಂದದ, ಇದು ಬಂದದ, ಇದು ಬಂದದ, ಇದು ಬಂದದ, ಇದು ಇದು ಇಂಥವೆಲ್ಲ ಏನೊಂದು ಅಗದಿ ಚಲೋ ಎಂಟು ಒಂಬತ್ತು ಕಾಯ್ಕೊಂಡು ಉಳ್ಕಿದ್ದು ಇಂಥವೆಲ್ಲ ಮರಿ ಇನ್ನು ವರ್ಷ ತೆಗಿತೀವಿ ನಾವು. ಇನ್ನೊಂದು ತಿಂಗ್ಳು ಬಿಟ್ಟು ಆಮೇಲೆ ಇಂಥವೆಲ್ಲ ತೆಗೆದು ಸಂಖ್ಯಾಶಾಸ್ತ್ರ ಪ್ರಕಾರ ಕಾಯ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀವಿ. ಅದು ನೋಡಬೇಕು. ಈ ಸಲ ನಾವು ಬೇರೆ ಹರಿ ಪ್ಲ್ಯಾನ್ ಇಲ್ಲ, ಅದು ಯಾವ ಟೈಪ್ ಬರ್ತೈತಿ ಅನ್ನೋದು ನೋ ನೋಡ್ಕೊತ ಹೋಗೋಣ.